ಕೊಟ್ಟ ಮೇಲೆ ಅಕ್ಟೋಬರ್ನಲ್ಲಿ ಸೆಂಟ್ರಲ್ ಟೀಮ್ ಬಂದಿದೆ ಅವರು ವರದಿ ಕೊಟ್ಟಿದ್ದಾರೆ ಅಕ್ಟೋಬರ್ ಅದು ಸುಳ್ಳಾದ್ರೆ ನಾ ರಾಜೀನಾಮೆ ಕೊಟ್ಬಿಡ್ತೀನಿ ಅವ್ರು ಕೊಡ್ತಾರ ಅಮಿತ್ ಶಾ ಕೊಡ್ತಾರೆ ಕೇಳಿ ಅವ್ರಿಗೆ ಡಿಸೈಡ್ ನಾವು ಅಕ್ಟೋಬರ್ ತಿಂಗಳಲ್ಲೇ ಮೂರು ಮೆಮರಾಂಡಮ್ಗಳು ಕೊಟ್ಟಿದ್ದೀವಿ ಅದಾದಮೇಲೆ ಸೆಂಟ್ರಲ್ ಟೀಮ್ ಬಂದಿರೋದು ಸೆಂಟ್ರಲ್ ಟೀಮ್ ಬಂದು ಇನ್ಸ್ಪೆಕ್ಟ್ ಮಾಡಿ ವರದಿ ಕೊಟ್ಟಿದ್ದಾರೆ ನಾನು ಡಿಸೆಂಬರ್ ತಿಂಗಳಲ್ಲಿ ಕೇಳ್ರಿ ಬರ್ಕಳ್ರಿ ಸರಿಯಾಗಿ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀನಿ ಇಪ್ಪತ್ತನೇ ತಾರೀಕು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದೀನಿ ಅವ್ರಿಗೆ ಗಮನಕ್ಕೆ ತಂದಿದ್ದೀನಿ ಈ ಥರ ವರದಿ ಬಂದಿದೆ ಕೊಡಿ ಅಂತ ಹೇಳಿದ್ದೀನಿ ಡಿಸೆಂಬರ್ ತಿಂಗ್ಳಾಗೆ ಎಷ್ಟು ದಿನ ಆಯಿತು ಹಾಂ ನಾಲ್ಕು ತಿಂಗಳಾಯ್ತು ಮತ್ತೆ ಕೊಟ್ಟಿಲ್ಲ ಅಂತಂದರೆ ವಿಳಂಬ ಮಾಡಿದರು ಅಂತ ನಾವು ಎಲ್ಲನೂ ಕೂಡ ಐದು ತಿಂಗಳಿಂದನೇ ಮೆಮೊರಾಡಮ್ ಕೊಟ್ಟಿದ್ದೀವಿ ಸುಮಾರು ಆರು ತಿಂಗಳಾಯ್ತಾ ಬಂದಿದೆ ಆರು ತಿಂಗಳಿಂದ ಪರಿಹಾರ ಕೊಟ್ಟಿಲ್ಲ ಅಂತಂದರೆ ಇವ್ರಿಗೆ ವಾಟ್ ಮಾರಲ್ ರೇಟ್ ಈ ಹ್ಯಾಸ್ ಸುಳ್ಳು ಹೇಳಬೇಕಾದ್ರೆ ಒಬ್ಬ ಈ ದೇಶದ ಹೋಮ್ ಮಿನಿಸ್ಟ್ರು ಸುಳ್ಳು ಹೇಳ್ತಾರೆ ಹಿಂಗೆ ಅಂತಂದ್ರೆ ಸತ್ಯ ತಲೆ ಮೇಲೆ ನೋಡೋದಕ್ಕೆ ಸುಳ್ಳು ಹೇಳ ತಲೆ ಮೇಲೆ ನೋಡೋದಾಗಿ ಸುಳ್ಳು ಸಿ ನಾವು ಯಾಕೆ ನಾವ್ ಯಾಕೆ ಸುಳ್ಳು ಇಟ್ ನಾಟ್ ಎ ಫ್ಯಾಕ್ಟ್ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಇವರನ್ನ ನಾನು ಕೃಷ್ಣಬೇರೇಗೌಡ ಇಬ್ಬರನ್ನು ಭೇಟಿ ಮಾಡಿ ಇವರನ್ನ ಮನವಿ ಮಾಡೋದು ನಾಟ್ ಎ ಫ್ಯಾಕ್ಟ್ ಅವ್ರು ನಮ್ಗೆ ಹೇಳಿದ್ದು ಡಿಸೆಂಬರ್ ಮೀಟಿಂಗ್ ಕರೆದಿದ್ದೀನಿ ಇಪ್ಪತ್ತ್ ಮೂರಕ್ಕೆ ಮೀಟಿಂಗ್ ಕರೆದಿದ್ದೀನಿ ಇಪ್ಪತ್ತ್ ಮೂರನೇ ತಾರೀಕು ತೀರ್ಮಾನ ಮಾಡ್ತೀನಿ ಅಂತ ನಮಗೆ ಉತ್ತರ ಕೊಟ್ಟಿದ್ದಾರೆ ಐ ಆಮ್ ರೆಡಿ ಟು ಪ್ರೂವ್ ಇಟ್ ಕೋರ್ಟ್ಗೆ ಹಾಕಿದೀವಲ್ಲ ಕೋರ್ಟ್ಗೆ ಯಾ ಅಲ್ಲೇ ಕೋರ್ಟ್ಗೆ ಕೊಟ್ಟಿದ್ದೀವಿ ಯಾವ ಯಾವ್ಯಾವ ಕಾಲದಲ್ಲಿ ಮೆಮೊರಾಂಡಮ್ ಕೊಟ್ಟು ಯಾವ ಕಾಲದಲ್ಲಿ ಅವರು ಬಂದಿದ್ದರು ದಿನದಿಂದ ಆಯಿತು ಬರಗಾಲ ಎಷ್ಟು ತಾಲೂಕುಗಳು ಡಿಕ್ಲೇರ್ ಮಾಡಿದ್ದೀವಿ ಎಲ್ಲನೂ ಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀವಿ ನಾವು ಇಲ್ಲ ಸುಪ್ರೀಂ ಕೋರ್ಟ್ಗೆ ಇವೆಲ್ಲ ಇಲ್ಲಿವರು ಹೇಳೋಕ್ಕಾಗತ್ತಾ ಹಾಂ ಹೇಳಿ ನೀವೇ ಅದರಿಂದ ಅಮಿತ್ ಶಾ ಅವರು ಸುಳ್ಳು ಇಷ್ಟೊಂದು ಹೇಳ್ಬಾರ್ದು ಕೊಡಲೇಬೇಕ್ರಿ ಅದನ್ನು ಎನ್ ಡಿ ಆರ್ ಎಫ್ ದುಡ್ಡು ಇದೆಯಲ್ಲ ಅದು ಕೇಂದ್ರ ಕೇಂದ್ರ ಸರ್ಕಾರಕ್ಕೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನು ಶಿಫಾರಸ್ ಮಾಡಿರೋ ದುಡ್ಡು ಅದು ಎನ್ ಡಿ ಆರ್ ಎಫ್ ಅಂತ ಏನು ಗೊತ್ತಾ ನಿಮಗೆ ಏನು ಹೇಳಿ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಪ್ರತಿ ಐದು ವರ್ಷಕ್ಕೆ ಎಷ್ಟು ಎನ್ ಡಿ ಆರ್ ಎಫ್ ದುಡ್ಡಿರಬೇಕು ಅಂತ ಹೇಳ್ತಾರೆ ಮತ್ತು ಯಾವ ಪ್ರವಾಹ ಬಂದಾಗ ಬರಗಾಲ ಬಂದಾಗ ಅಥವಾ ಇನ್ಯಾವುದೇ ಅನಾಹುತಗಳಾದಾಗ ಕೊಡಬೇಕು ಆದ್ರಿಂದ ದುಡ್ಡು ಅಂತ ಫಿಫ್ಟ್ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಹಣಕಾಸಿನ ಸಂ ಇದು ಆಯೋಗ ಶಿಫಾರಸು ಮಾಡ್ತಾರೆ ಮತ್ತು ಅದು ಅವ್ರ ದುಡ್ಡೇನಲ್ಲ ನಮ್ಮ ದುಡ್ಡೇ ಅದು ಗೊತ್ತಾಯ್ತಾ ಎನ್ ಡಿ ಆರ್ ಎಫ್ ದುಡ್ಡು ಅಂದ್ರೆ ರಾಜ್ಯಗಳ ದುಡ್ಡು ನಮ್ಮ ರಾಜ್ಯದ ದುಡ್ಡು ಇದೆ ಅಂದ್ರೆ ಓಟ್ ಹಾಕಬಾರದು ಜನ ಮುದಿ ಕಲಿಸ್ಬೇಕು ಅವ್ರಿಗೆ